Hi all, ಹೇಗಿದ್ದೀರಾ ಎಲ್ಲರೂ? Welcome and welcome back again to my channel. ನೀವೆಲ್ಲರೂ ಹುಷಾರಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೇನೆ. ನಾವು ಕೂಡ ಎಲ್ಲರೂ ಹುಷಾರಾಗಿದ್ದೇವೆ. ಇವತ್ತು ವೀಕ್ ಡೇ ಒಂದು ವ್ಲಾಗನ್ನು ಇಲ್ಲಿ ಶೇರ್ ಮಾಡ್ತಾ ಇರುವಂಥದ್ದು. ನಾನು ನಿನ್ನೆ ರಾತ್ರಿ ಉದ್ದಿನ ದೋಸೆಗೆ ಅಂತ ಹೇಳಿ ಅಕ್ಕಿಯನ್ನು ಕಡ್ದು ಇಟ್ಟಿದ್ದೆ. ಸೊ ಅದು ಹೇಗೆ ಉಕ್ಕಿ ಬಂದಿದೆ ನೋಡ್ಬೋದು. ಈಗ ಸ್ವಲ್ಪ ಚಳಿ ಇರೋದ್ರಿಂದ ನಾನು ಸ್ವಲ್ಪ ಈಸ್ಟ್ ಹಾಕಿದ್ದೆ. ನಾನು ಆಲ್ರೆಡಿ ಒಂದು ಚಿಟಿಕೆ ಈಸ್ಟಲ್ಲಿ ಯಾವ ರೀತಿಯಲ್ಲಿ ಒಳ್ಳೆಯದಾಗಿ ಹಿಟ್ಟನ್ನು ಫರ್ಮೆಂಟ್ ಮಾಡ್ಬೋದು ಅಂತ ನನ್ನ ಪ್ರೀವಿಯಸ್ ಬ್ಲಾಗ್ಸಲ್ಲಿ ಶೇರ್ ಮಾಡಿದ್ದೇನೆ. ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇಲ್ಲ. ಬಟ್ ಆ ಒಂದು ಟಿಪ್ ಯೂಸ್ ಮಾಡಿದರೆ ನಿಮಗೆ ಹೆಚ್ಚು ಈಸ್ಟ್ ಹಾಕಬೇಕಂತ ಇಲ್ಲ, ಹೆಚ್ಚು ಉದ್ದಿನಬೇಳೆ ಕೂಡ ಹಾಕಬೇಕಂತ ಇಲ್ಲ, ಚೆನ್ನಾಗಿ ಫರ್ಮೆಂಟಾಗಿ ಸಿಗ್ತದೆ. ನಮ್ಮಾಚೆ ಸ್ವಲ್ಪ ಮಳೆ ಕಡಿಮೆ ಆಗಿತ್ತು. ನಿಮಗೆ ಹೇಗೆ ಮಳೆ ಉಂಟಾ ಅಂತ ಹೇಳಿ. ಮಂಗಳೂರು ಕಡೆ ಬಂದರೆ ಮಳೆ ಜೋರು ಬರ್ತದೆ, ಬಿಟ್ಟರೆ ಸ್ವಲ್ಪ ಹೊತ್ತು ಬಿಸಿಲಿರ್ತದೆ, ಪುನಃ ಮಳೆ ಬರ್ತದೆ, ಹಾಗೆಯೇ ಆಗ್ತಾ ಉಂಟು. ಇಲ್ಲಿ ಹಿಟ್ಟನ್ನು ನಾನು ಆ್ಯಸ್ ಯೂಶ್ವಲ್ ಎರಡಾಗಿ ಡಿವೈಡ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಇಡ್ಲಿ ಮಾಡಲಿಕ್ಕೆ, ಇನ್ನು ಸ್ವಲ್ಪ ದೋಸೆ ಮಾಡಲಿಕ್ಕೆ ಅಂತ ಹೇಳಿ. ಸಿಯೋನಿಗೆ ಇವತ್ತು ಟಿಫಿನಿಗೆ ಏನು ಕೊಡೋದಂತಲೇ ಗೊತ್ತಿಲ್ಲ. ಅನ್ನ ಕೊಡುವ ಅಂತ ಹೇಳಿ ಯೋಚನೆ ಮಾಡಿದ್ದೇನೆ, ಬಟ್ ಬೇರೆ ಏನಾದರೂ ಕೇಳಿದರೆ ಅಂತ ಹೇಳಿ ಇನ್ನೊಂದು ಆಲ್ಟರ್ನೇಟಿವನ್ನು ಥಿಂಕ್ ಮಾಡ್ತಾ ಇದ್ದೇನೆ ನಾನು. ಇವತ್ತು ಇಡ್ಲಿಯನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಬೆಳಿಗ್ಗೆ ಎದ್ದು ಎಂತ ಮಾಡೋದು ಅಂತ ಹೇಳಿ ಓಡಬೇಕಂತ ಇಲ್ಲ, ಇಡ್ಲಿಯನ್ನೇ ಸ್ಟೀಮ್ ಮಾಡ್ಕೊಳ್ಳುವಂಥದ್ದು. ಹಾಗೆಯೇ ನಾನು ಯಾವಾಗಲೂ ಅಂದರೆ ವೀಕ್ಲಿ ಒನ್ಸ್ ಈ ರೀತಿಯಲ್ಲಿ ಮಾಡ್ತೇನೆ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಆದರೆ welcome to my channel. Video ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಆಯಿತಾ. ಹಾಗೆ ಆಲ್ಟರ್ನೇಟ್ ಆಪ್ಷನ್ ಏನು ಅಂತ ಥಿಂಕ್ ಮಾಡ್ತಾ ಇದ್ದೆ. ಇನ್ನು ಚಪಾತಿ ಹಿಟ್ಟು ಕಲಸಿ ಮಾಡೋದೆಲ್ಲ ಯಾವಾಗ ಅಂತ ಹೇಳಿ ನಾನಿಲ್ಲಿ ಡಿಸೈನೋದ ಪಾಸ್ತಾ ಇದೆ ಅಲ್ಲ, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ಮಕ್ಕಳಿಗೆ ನಾನು ಇದೇ ಪಾಸ್ತಾ ಕೊಡುವಂಥದ್ದು. ಯಾಕೆಂತ ಹೇಳಿದರೆ ಇದು ಹೋಲ್ ವೀಟ್ ಪಾಸ್ತಾ ಮತ್ತು ವೆಜಿಟೇರಿಯನ್ಸ್ಗೆ ಕೂಡ ಯೂಸ್ ಮಾಡ್ಬೋದು ಆಯಿತಾ. ಒಳ್ಳೆಯದಿದೆ ಈ ಪಾಸ್ತಾ. ಇದು ನಾನು ಸೆಕೆಂಡ್ ಟೈಮ್ ತರಿಸ್ತಾ ಇರುವಂಥದ್ದು. ಹಾಗೆ ಈ ಸಲ ಇದು ಆರ್ಡ್ರ್ ಮಾಡುವಾಗ 2 ಪ್ಯಾಕೆಟ್ ಆರ್ಡ್ರ್ ಮಾಡಬೇಕಂತ ಇತ್ತು. ಸೊ ನಾನು 2 ಪ್ಯಾಕೆಟನ್ನು ಕೂಡ ತರಿಸಿದ್ದೇನೆ, ಯಾಕೆಂದರೆ ಕ್ವಿಕ್ಕಾಗಿ ರೆಡಿ ಆಗ್ತದೆ. ಒಂದು 10 to 15 minutes ಒಳಗೆ ಇದನ್ನು ಬಾಯ್ಲ್ ಮಾಡಿ ತೆಕ್ಕೊಳ್ಬೋದು. ಕುಕ್ಕರಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಹಾಗೆ ನಾನು ಇದನ್ನು ಸ್ವಲ್ಪ ಹೊತ್ತು ಬಾಯ್ಲ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೇನೆ. ಯಾಕೆಂದರೆ ಎಲ್ಲಿಯಾದರೂ ಸಿಯಾನ್ ಒಂದು ವೇಳೆ ಬೆಳಿಗ್ಗೆ ಇಡ್ಲಿ ದೋಸೆ ಯಾವುದು ಕೂಡ ತಿನ್ನಲಿಕ್ಕೆ ಬೇಡ ಅಂತ ಹೇಳಿದರೆ, ನಿನ್ನೆನೇ ಹೇಳ್ತಾ ಇದ್ದ ಅವನು ಬೇಡ ನನಗೆ ಅಂತ ಹೇಳಿ, ಹಾಗೆ ಇದನ್ನು ಕೊಡ್ಬೋದಲ್ವ. ಟಿಫಿನಿಗೆ ಹೇಗಿದ್ರೂ ಅವನು ಅನ್ನ ತಗೊಂಡು ಹೋಗ್ತಾನೆ. ಸೊ ಇದನ್ನು ಕೊಡುವ ಅಂತ ಹೇಳಿ ಬಾಯ್ಲ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಈಸಿಲಿ ಬೇಗನೆ ಬಾಯ್ಲ್ ಆಗ್ತದೆ. ಮತ್ತು ಈ ರೀತಿಯಲ್ಲಿ ಜಸ್ಟ್ ಕಟ್ ಮಾಡಿ ನೋಡುವಾಗ ಕ್ವಿಕ್ಕಾಗಿ ಕಟ್ ಆಗ್ತಾ ಇದೆ, ಅದೇ ರೆಡಿಯಾಗಿದೆ ಅಂತ ಹೇಳಿ ಅರ್ಥ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ. ನಾನು ಚಿಕ್ಕ ಮಗುವಿಗೆ ಕೂಡ ಇದನ್ನು ಕೊಡ್ತೇನೆ, ಯಾಕೆಂದರೆ ಹೋಲ್ ವೀಟ್ ಇದಲ್ಲ, ಹಾಗಾಗಿ. ಮತ್ತು ಡೈಜೆಷನ್ಗೆ ಕೂಡ ಹೆಲ್ಪ್ ಆಗ್ತದೆ. ಬೇರೆ ಮೈದಾದೆಲ್ಲ ಪಾಸ್ತಾ ಆದರೆ ಡೈಜೆಸ್ಟ್ ಆಗೋದಿಲ್ಲ ಕೂಡ, ಮತ್ತು ಕಚ್ಚಲಿಕ್ಕೆ ಕೂಡ ಅವನಿಗೆ ಸ್ವಲ್ಪ ಸೈಜ್ ದೊಡ್ಡದಿರೋದ್ರಿಂದ ಕಚ್ಚಲಿಕ್ಕೆ ಕಷ್ಟ ಆಗ್ತದೆ. ಬಟ್ ಇದು ಕರೆಕ್ಟ್ ಈವನ್ ಸೈಜ್ ಇರೋದ್ರಿಂದ ಅವನಿಗೆ ಈಸಿ ಆಗ್ತದೆ ತಿನ್ನಲಿಕ್ಕೆ. ಇಡ್ಲಿ ರೆಡಿ ಆಗ್ತಾ ಇದೆ. ಇವತ್ತು ಟಿಫಿನಿಗೆ ಅನ್ನದ ಜೊತೆಗೆ ನಗೆಟ್ಸನ್ನು ಕೊಡುವ ಅಂತ ಹೇಳಿ ನಗೆಟ್ಸನ್ನು ಕೂಡ ಏರ್ ಫ್ರೈ ಮಾಡಲಿಕ್ಕೆ ಇಟ್ಕೊಳ್ತಾ ಇದ್ದೇನೆ. ನನ್ನ ಏರ್ ಫ್ರೈಯರ್ ಬಗ್ಗೆ ಕೇಳ್ತಾ ಇದ್ದರೆ, ಏರ್ ಫ್ರೈಯರ್ ನಾನು ಫಿಲಿಪ್ಸ್ ಇದು ಯೂಸ್ ಮಾಡ್ತಾ ಇರುವಂಥದ್ದು. ಇದಕ್ಕೆ 5000 ಕೊಟ್ಟಿರುವಂಥದ್ದು ನಾನು. ಅಂದರೆ ಹೊಸ ಸಬ್ಸ್ಕ್ರೈಬರ್ಸ್ ಬಂದವರಿಗೆ ಗೊತ್ತಿರೋದಿಲ್ಲಲ್ಲ, ಹಾಗೆ ನಾನು ಹೇಳ್ತಾ ಇರುವಂಥದ್ದು. ಮತ್ತು ಟಿಫಿನ್ ಇದು ಲಿಂಕ್ ಕೇಳಬೇಡಿ, ಟಿಫಿನ್ ಇದು ಲಿಂಕ್ ಅಂತ ಇಲ್ಲ. ನಾನು ಇನ್ಸ್ಟಾಗ್ರಾಮ್ ಪೇಜ್ ಮೈನಿಮೋ ಇಂದ ತಗೊಂಡಿರುವಂಥದ್ದು. ಸೊ ನೀವು ಕೂಡ ಮೈನಿಮೋ ಅಂತ ಹೇಳಿ ಚೆಕ್ ಮಾಡಿ ನೋಡ್ಕೊಳ್ಬೋದು. ಹಾಗೆ ಇಲ್ಲಿ ನಾನು ಮಲ್ಟಿ ಟಾಸ್ಕಿಂಗನ್ನು ಮಾಡ್ತಾ ಇದ್ದೇನೆ. ಒಂದು ಕಡೆ ದೋಸೆ ಮಾಡ್ತಾ ಇದ್ದೇನೆ, ದೋಸೆ ಇವಾಗಕ್ಕೆ ಬ್ರೇಕ್ಫಾಸ್ಟಿಗೆ ತಿನ್ನಲಿಕ್ಕೆ ಅಂತ ಹೇಳಿ. ಇನ್ನೊಂದು ಕಡೆ ಮುಸಂಬಿ ಇತ್ತು, ಮುಸಂಬಿಯನ್ನು ಕಟ್ ಮಾಡ್ತಾ ಇದ್ದೇನೆ. ಮತ್ತು ನಮ್ಮದೇ ತೋಟದಲ್ಲಿ ಆದಂಥ ಚಿಕ್ಕ ಚಿಕ್ಕ ಬಾಳೆಹಣ್ಣು, ನನ್ನ ಬೆರಳಷ್ಟೇ ಇರುವಂಥದ್ದು, ಚಿಕ್ಕ ಬೆರಳಷ್ಟೇ ಇರುವಂಥದ್ದು. ಆದರೂ ಕೂಡ ನನ್ನ ಮಕ್ಕಳಿಗಿಬ್ಬರಿಗೆ ಕೂಡ ನಮ್ಮ ಮನೇಲಿ ಯಾವ ಫ್ರೂಟ್ ಇಲ್ಲ ಆದರೂ ಕೂಡ ನಾವು ಬಾಳೆಹಣ್ಣನ್ನು ತಂದೇ ತರ್ತೇವೆ. ಹಾಗೆ ಎಷ್ಟು ದಿನ ಮಾರ್ಕೆಟಿಂದ ತರ್ತಾ ಇದ್ದಂಥದ್ದು. ಬಟ್ ಈಗ ಒಂದು ಬಾಳೆಗೊನೆ ಆಗಿತ್ತು ಅಂತ ಹೇಳಿ ಅತ್ತೆ ಮಾವ ಹೋದಾಗ ಅಲ್ಲಿಂದ ತಗೊಂಡು ಬಂದಿದ್ದರು. ಚಿಕ್ಕ ಚಿಕ್ಕದು ತರಬೇಕಾ ಬೇಡ ಅಂತ ಹೇಳ್ತಾಯಿದ್ರು. ಚಿಕ್ಕದಿತ್ತು, ನಾನು ಅಲ್ಲೇ ಕಡ್ದು ಹಾಕಿದ್ದೇನೆ ಅಂತ ಹೇಳಿ ನಾನು ಹೇಳಿದೆ ತಗೊಂಡು ಬನ್ನಿ, ಇಲ್ಲಿ ಮಕ್ಕಳಿಗೆ ಇಷ್ಟ ಅಲ್ಲ ಅಂತ ಹೇಳಿ ತರಿಸಿದಂಥದ್ದು. ಹಾಗೆ ಅದನ್ನು ಕೂಡ ಸ್ವಲ್ಪ ಟಿಫಿನಿಗೆ ಕೊಟ್ಟಿದ್ದೇನೆ. ಮತ್ತು ಇವತ್ತು ಟಿಫಿನಲ್ಲಿ ಒಂದು ನಮ್ಮ ನೇಬರ್ ಒಂದು ಜೆಲ್ಲಿ ಚಾಕ್ಲೇಟ್ ಕೊಟ್ಟಿದ್ದರು. ಸೊ ಅದನ್ನು ಕೊಡ್ತೇನೆ ಅಂತ ಹೇಳಿದ್ದಕ್ಕೆ ಇವತ್ತು ಸಿಯಾನ್ ಸ್ಕೂಲಿಗೆ ಹೋಗಲಿಕ್ಕೆ ಅಗ್ರಿ ಆಗಿದ್ದಾನೆ. ತುಂಬ ಸ್ವೀಟ್ ಅದು, ಫುಲ್ ಶುಗರ್ ಕೋಟೆಡ್. ಆದರೂ ಕೂಡ ಹೇಗಾದರೂ ಹೋಗಲಿ ಅಂತ ಹೇಳಿ ಹೇಳಿದ್ದಕ್ಕೆ, ಕೊಡ್ತೇನೆ ಹೇಳಿದ್ದಕ್ಕೆ ಅಗ್ರಿ ಆಗಿದ್ದಾನೆ. ಹಾಗೆ ಸುಮ್ಮನಿದ್ದಾನೆ ಇವತ್ತು, ಏನು ಸಹ ಅಷ್ಟೊಂದು ಸೌಂಡ್ ಇಲ್ಲ. ಹಾಗೆ ಇವತ್ತಿನ ಮೆನ್ಯೂ ಅಲ್ಲಿ ಅವನಿಗಿರುವಂಥದ್ದು ಅನ್ನ, ಅದರ ಜೊತೆಗೆ ನಗೆಟ್ಸ್. ಮತ್ತು ನಿನ್ನೆ ನೈಟ್ ಹಸ್ಬೆಂಡ್ ಬರುವಾಗ ಈ ಒಂದು ಡ್ರೈಡ್ ಸ್ಟ್ರಾಬೆರೀಸನ್ನು ತಗೊಂಡು ಬಂದಿದ್ದರು. ಸೊ ಅದನ್ನು ಕೂಡ ಒಂದು 4 ಕೊಡ್ತಾ ಇದ್ದೇನೆ. ಮತ್ತು ಒಂದು ಗಮ್ಮಿ ಕೊಡ್ತಾ ಇದ್ದೇನೆ. ಸ್ವಲ್ಪ ಕ್ಯಾರೆಟ್ಸ್ ಇತ್ತೀಚೆಗೆ ಅವನಿಗೆ ರೌಂಡ್ ಕಟ್ ಮಾಡಿ ಕೊಡಬೇಕಂತೆ, ಒಳ್ಳೆಯದಾಗ್ತದಂತೆ. ಹಾಗೆ ರೌಂಡ್ ಕಟ್ ಮಾಡಿ ಕ್ಯುಕುಂಬರನ್ನು ಮಾತ್ರ ಹೀಗೆ ಸ್ಟ್ರೈಪ್ಸ್ ರೀತಿಯಲ್ಲಿ ಕಟ್ ಮಾಡಿ ಕೊಡ್ತಾ ಇರುವಂಥದ್ದು. ಸೊ ಟಿಫಿನ್ ಅಂತೂ ರೆಡಿಯಾಗಿದೆ. ಇದರಲ್ಲಿ ಅವನು ಬನಾನಾಸ್ ಮಾತ್ರ ತಿಂದು ಬಂದಿದ್ದ, ಮೂಸಂಬಿ ತಿಂದೇ ಇರಲಿಲ್ಲ. ಕೆಲವೊಮ್ಮೆ ಮೂಸಂಬಿ ಹುಳಿಯಾಗಿರ್ತದೆ, ಕೆಲವೊಮ್ಮೆ ಸ್ವಲ್ಪ ಕೂಡ ಸ್ವೀಟ್ ಇರೋದಿಲ್ಲ, ಹಾಗೆ ಏನೂ ಟೇಸ್ಟ್ ಇರಲಿಲ್ಲ ಅಂತೆ. ಹಾಗಾಗಿ ಅವನು ಅವತ್ತಿನ ದಿನ ತಿಂದೇ ಇರಲಿಲ್ಲ ಮೂಸಂಬಿಯನ್ನು. ಇವಾಗ ನಾನು ಬೆಳಿಗ್ಗೆ ಮೊದಲೆಲ್ಲ ನಾನು ಕುಡಿತಾ ಇರಲಿಲ್ಲ ಶುರು ಇನಿಷಿಯಲ್ ಡೇಸಲ್ಲಿ, ಟೀ ಒಳ್ಳೆಯದಲ್ಲ ಅಂತ ಹೇಳಿ. ಆದರೆ ಈಗ ನನಗೆ ಎನರ್ಜಿ ಸಾಕಾಗೋದಿಲ್ಲ, ಹಾಗಾಗಿ ನಾನೊಂದು ಅರ್ಧ ಕಪ್ಪಷ್ಟು, ಅಂದರೆ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಟೀಯನ್ನು ಫಸ್ಟೇ ಕುಡಿದು ಬಿಡ್ತೇನೆ. ಆಗ ಸ್ವಲ್ಪ ಜೀವ ಬಂದಾಗೆ ಆಗ್ತದೆ. ಅಂದರೆ ಖಾಲಿ ಹೊಟ್ಟೆಗೆ ಕೆಲಸ ಮಾಡೋದು ಅಂತ ಹೇಳಿದರೆ ಬೆಳಿಗ್ಗೆ ಎದ್ದು ಅಷ್ಟು ಸುಲಭನೇ ಅಲ್ಲ. ಸ್ಪೆಷಲಿ ಈ ಟೈಮ್ನಲ್ಲಿ ಒಳ್ಳೆ ಮಳೆ ಬರ್ತಾ ಇರ್ತದೆ, ಹೊರಗೆ ತಣ್ಣಗಿರ್ತದೆ. ನಿದ್ದೆಯಿಂದ ಎದ್ದೇಳೋದೇ ಒಂದು ದೊಡ್ಡ ಟಾಸ್ಕ್. ಮೊನ್ನೆ ಎಲ್ಲ ನಾನೇ ದೇವ್ರ ಹತ್ರ ಪ್ರೇಯರ್ ಮಾಡ್ತಿದ್ದೆ, ದೇವರೇ ಮಳೆಗೆ ರಜೆ ಕೊಡಲಿ ಅಂತ ಹೇಳಿ. ಯಾಕೆಂದರೆ ನನಗೆ ಮೊನ್ನೆ ಒಂದು 2 ದಿನ ಏನೋ ಒಂದು ರೀತಿಯಲ್ಲಿ ಅಂದರೆ ಸ್ವಲ್ಪ ಟಯರ್ಡ್ ಆದ ಹಾಗೆ ಆಗ್ತಾಯಿತ್ತು. ಹಾಗಾಗಿ ರಾತ್ರಿ ಮಕ್ಕಳು ಸರಿ ಮಲಗೋದಿಲ್ಲ. ಸ್ಪೆಷಲಿ ನಮ್ಮ ಸಿಯೋನ್, ಅದೇ ಹೇಳಿದೆ ಅಲ್ಲ ನಾನು ಕಳೆದ ವ್ಲಾಗಲ್ಲಿ ಹೇಳಿದ್ದನ್ನೇ ಹೇಳ್ತಾ ಇರುವಂಥದ್ದು, ಶಾಲೆಗೆ ಹೋಗಬೇಕಾ ಹೋಗಬೇಕಾ ಅಂತ ಹೇಳಿ. ಹಾಗೆ ನನಗೆ ಸರಿ ನಿದ್ದೆ ಬಂದಿರಲಿಲ್ಲ. ಹಾಗೆ ನನಗೇನೆ ಅನ್ನಿಸ್ತಾಯಿತ್ತು, ನಾನು ಮೊಬೈಲ್ ತೆಗೆದು ಚೆಕ್ ಮಾಡ್ತಾಯಿದ್ದೆ, ಇಂಟರ್ನೆಟ್ ಆನ್ ಮಾಡಿ ಬೇಗ ಬೇಗ ಎಲ್ಲಿಯಾದರೂ ರಜೆ ಕೊಟ್ಟಿದ್ದಾರಾ ಅಂತ ಹೇಳಿ. ಒಂದು ದಿನ ಹಾಗೆಯೇ ರಜೆ ಕೊಟ್ಟಿದ್ದರು, ಬಟ್ ನಾನು ಮೊಬೈಲ್ ನೋಡಿರಲಿಲ್ಲ. ಮೊಬೈಲ್ ನೋಡುವಾಗ ಲೇಟ್ ಆಗಿತ್ತು, ಬೇಗ ಎದ್ದು ಬಿಟ್ಟಿದ್ದೆ. ಹಾಗೆ ಇವಾಗ ಡೈಲಿ ನೋಡಿ ಎದ್ದೇಳುವಂಥದ್ದು. ಇನ್ನು ಈಗ DC change ಆದ್ರಲ್ಲ, ಇನ್ನೂ ರಜೆ ನಾನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಎಷ್ಟು ಮಳೆ ಬಂದರೂ ಕೂಡ. ಹೀಗೆ ಮಾವನಿಗೆ ಬ್ರೇಕ್ಫಾಸ್ಟನ್ನು ಕೊಟ್ಟಿದ್ದೇನೆ. ಇನ್ನು ನಾನು ಮಗು ಇಬ್ಬರು ಕೂಡ ಬ್ರೇಕ್ಫಾಸ್ಟ್ ತಿನ್ನಬೇಕು. ಸಿಯೋನ್ ಆಲ್ರೆಡಿ ಎದ್ದಿದ್ದಾನೆ, ಹಸ್ಬೆಂಡ್ ಅವನನ್ನು ಬ್ರಷ್ ಮಾಡಿಸಲಿಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಮಗುವಿಗೆ ನಾನು ಚೆಂದ ಮಾಡಿ ಗೀಯನ್ನೆಲ್ಲ ಅಪ್ಲೈ ಮಾಡಿ ದೋಸೆ ಕೊಟ್ಟಿದ್ದೇನೆ. ಆದರೆ ಅವನಿಗೆ ಇವತ್ತು ಇಂಟ್ರೆಸ್ಟ್ ಇಲ್ಲ ತಿನ್ನಲಿಕ್ಕೆ. ಕೆಲವೊಮ್ಮೆ ಇಂಟ್ರೆಸ್ಟ್ ಇರ್ತದೆ, ಕೆಲವೊಮ್ಮೆ ಇಂಟ್ರೆಸ್ಟ್ ಇರುವುದಿಲ್ಲ, ಮಕ್ಕಳದೇನಂತ ಇಲ್ಲ. ಜೆಲ್ಲಿ ಕೊಡ್ತೇನೆ ಅಂತ ಹೇಳಿದ್ದಕ್ಕೆ ಹೋಗ್ತೇನೆ ಅಂತ ಹೇಳಿದವ ಬೆಳಗ್ಗೆ ಕೂಗ್ತಾ ಇದ್ದ. ಹಾಗೆ ನಾನು ಅವನಿಗೆ ರಿಮೈಂಡ್ ಮಾಡ್ತಾ ಇದ್ದೆ, ನಿನಗೆ ಜೆಲ್ಲಿ ಕೊಡ್ತೇನೆ ಅಂತ ಹೇಳಿದ್ದೇನಲ್ಲ ಹೋಗು ಅಂತ ಎಲ್ಲ ಹೇಳಿ. ಹೇಗೋ ಇವಾಗ ಬ್ರೇಕ್ಫಾಸ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ ನಾನು. ಪಾಸ್ತಾ ಮಾಡಬೇಕಂತ ಕೇಳಿದ್ದಕ್ಕೆ ಅವನು ಬೇಡ ಅಂತ ಹೇಳಿದ. ಅವನಿಗೆ ನಾನಂದರೆ ಎರಡು ರೀತಿದು ಪಾಸ್ತಾ ಮಾಡ್ತೇನೆ, ಒಂದು ವೈಟ್ ಸಾಸ್, ಇನ್ನೊಂದು ರೆಡ್ ಸಾಸಲ್ಲಿ ಮಾಡುವಂಥದ್ದು, ರೆಡ್ ಕಲರ್ ಪಾಸ್ತಾ. ಸೊ ಅವನಿಗೆ ಟೊಮೆಟೊ ಬೇಡ ಅಂತೆ ಇವತ್ತು, ಹಾಗೆ ನನಗೆ ಬೇಡ ಅಂತ ಹೇಳಿದ. ಹಾಗೆ ನಂದು ಸಹ ಕೆಲಸ ಉಳೀತು. ಬಾಯ್ಲ್ ಮಾಡಿದ ಪಾಸ್ತಾ ಫ್ರಿಜ್ಜಲ್ಲಿಟ್ಟರೆ ಸಹ ಏನಾಗೋದಿಲ್ಲ, ಹಾಗಾಗಿ ಇದರ ಪರವಾಗಿಲ್ಲ ಮಧ್ಯಾಹ್ನಕ್ಕೆ ಮಗುವಿಗೆ ಏನಾದರೂ ಮಾಡಿ ಕೊಡುವ ಅಂತ ಹೇಳಿ ನಾನು ಹೇಳಿದೆ. ಪರವಾಗಿಲ್ಲ ನಿನಗೆ ಬೇಡ ಆದರೆ ಬೇಡ, ದೋಸೆ ತಿನ್ನು ಅಂತ ಹೇಳಿ. ಕಷ್ಟದಲ್ಲಿ ಒಂದು ಅರ್ಧ ದೋಸೆಯನ್ನು ತಿಂದಿದ್ದಾನೆ. ಇಷ್ಟ ಇಲ್ಲ ಅಂತ ಅವನಿಗೆ, ಹಾಗೆ ತಿನ್ನೋದಿಲ್ಲ ಹೇಳಿದ. ಹೇಗೋ ಒಂದು ಅರ್ಧ ದೋಸೆ ಆದರೂ ಹೋಯ್ತಲ್ಲ ಅಂತ ಹೇಳಿ. ಸ್ವಲ್ಪ ಹೊಟ್ಟೆಗೆ ಏನು ತಿನ್ನದೆ ಹೋದರೆ ಸ್ವಲ್ಪ ಅಂದರೆ ನನಗೆ ಸಮಾಧಾನ ಇರೋದಿಲ್ಲ, ಹಾಗಾಗಿ ಏನಾದರೂ ಇಷ್ಟ ಬರೋದು ಮಾಡಿಕೊಡುವ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಂಥದ್ದು. ಹಾಗೆ ಅರ್ಧ ದೋಸೆ ತಿಂದು ಮತ್ತು ಅವನ ನೈಲ್ಸ್ ಎಲ್ಲ ಸ್ವಲ್ಪ ಟ್ರಿಮ್ ಮಾಡಲಿಕ್ಕಿತ್ತೆಲ್ಲ ಟ್ರಿಮ್ ಮಾಡಿದ್ದೇನೆ. ಹಾಗೆ ಇವಾಗ ಹೊರಡುವಾಗ ಅವನಿಗೆ ಅಂದರೆ ತೀರಾ ಮನಸ್ಸಿಲ್ಲ, 80% ಮನಸ್ಸಿಲ್ಲ, ಮತ್ತೆ ಒಂದು 20% ಎಲ್ಲಿ ಜೆಲ್ಲಿ ತೆಗಿತಾರೆ ಅಂತ ಹೇಳಿ. ಮತ್ತು ನಾನು ಹೇಳುವಂಥದ್ದು, ಇಲ್ಲಿ ತುಂಬ ಜನ ಶಾಲೆ ಮಕ್ಕಳು ಹೋಗ್ತಾರೆ ಮನೆ ಹತ್ತಿರದಿಂದ. ಹಾಗೆ ನಾನು ಹೇಳುವಂಥದ್ದು, ಆ ಮಕ್ಕಳಿಗೆಲ್ಲ ನಾನು ಹಂಚಿಬಿಡ್ತೇನೆ ನಿನ್ನ ಗಮ್ಮೀಸ್ ಮತ್ತು ಚಾಕ್ಲೇಟ್ಸ್, ನಿಂದು ಏನೆಲ್ಲ ಇದೆ ಬಿಲಾಂಗಿಂಗ್ಸ್, ಅಂದರೆ ಈ ಪೆನ್ಸಿಲ್ಗಳದೆಲ್ಲರಿಗೆ ಹಂಚ್ತೇನೆ ನಾನು ಅಂತ ಹೇಳಿ. ಅಂದರೆ ಇನ್ಸೆಕ್ಯೂರಿಟೀಸ್ ಆ ರೀತಿದು ಕೊಟ್ಟರೆ ಮಾತ್ರ ಹೋಗುವಂಥದ್ದು, ಇಲ್ಲದ್ರೆ ಪೆಟ್ಟು ಕೊಡಲಿಕ್ಕೆ ಆಗೋದಿಲ್ಲ ಅಲ್ಲ ಮಕ್ಕಳಿಗೆ. ಅಂದರೆ ಅವರ ಮನಸ್ಥಿತಿ ಅವರು ಬೇಕು ಬೇಕಂತ ಮಾಡುವಂಥದ್ದಲ್ಲ ಅದು, ಅವರಿಗೆ ಅಷ್ಟು ಹರ್ಟ್ ಆದದಕ್ಕೆ ಮಾತ್ರ ಅವರು ಆ ರೀತಿಯಲ್ಲಿ ರಿಯಾಕ್ಟ್ ಮಾಡುವಂಥದ್ದು. ನಾನು ಶಾಲೆಗೆ ಹೋಗಲ್ಲ ಅಂತ ಹೇಳಿ ಅವನಿಗೆ ಇಂಟ್ರೆಸ್ಟೇ ಇಲ್ಲ, ಹಾಗಾಗಿ ಅವನು ಆ ರೀತಿಯಲ್ಲಿ ರಿಯಾಕ್ಟ್ ಮಾಡಿದ. ಅವನಿಗೆ ಪೆಟ್ಟು ಕೊಟ್ಟು ಶಾಲೆಗೆ ಕಳಿಸಿ ಏನು ಪ್ರಯೋಜನ ಅಲ್ಲ. ಅಂದರೆ ಅಲ್ಲಿ ಸಹ ಅವನ ಒಂದು ಮನಸ್ಸು ಮುರಿದಿರ್ತದೆ, ಮತ್ತು ಮನೆಯಲ್ಲಿ ಸಹ ನಾವು ಹಾಗೆಯೇ ಮನಸ್ಸು ಮುರಿದು ಕಳಿಸಿದರೆ ಎಂಥ ಪ್ರಯೋಜನ, ಏನು ಸಹ ಪ್ರಯೋಜನ ಇಲ್ಲ. ಹಾಗಾಗಿ ಪ್ರೀತಿಯಿಂದನೇ ಆದಷ್ಟು ಗೆಲ್ಲಲಿಕ್ಕೆ ನೋಡುವಂಥದ್ದು. ಹಾಗೆ ಇವತ್ತು ಮಧ್ಯಾಹ್ನದ ಟಿಫಿನ್ ಕೊಡಬೇಡಿ ಅಂತ ಹೇಳಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ. ಹಾಗೆ ನಾನು ಆಯಿತು ಅಂತ ಹೇಳಿ ಮಧ್ಯಾಹ್ನದ ಟಿಫಿನನ್ನು ಲಂಚ್ ಬ್ಯಾಗಿಂದ ತೆಗೆದು ಸಿಟ್ಔಟಲ್ಲಿ ಇಟ್ಟಿದ್ದೆ. ಹಾಗೆ ಸ್ವಲ್ಪ ಮುಂದೆ ಬರುವಾಗ ಆ ಒಂದು ಲಂಚ್ ಬ್ಯಾಗ್ ಏನಿದೆ, ಅಂದರೆ ಲಂಚ್ ಬಾಕ್ಸ್ ಏನಿದೆ ದೊಡ್ಡದು, ಸೊ ಅದನ್ನು ತೆಗೆದು ಸ್ಕೂಲ್ ಬ್ಯಾಗಲ್ಲಿ ಹಾಕಿದ್ದೇನೆ. ಹಾಗೆ ನಾವು ನಮ್ಮ ಕಂಡಕ್ಟರ್ ಅವ್ರ ಹತ್ರ ಹೇಳಿದೆ, ಹೀಗೆ ಹೀಗೆ ಹಾಕಿದ್ದೇನೆ ಅಂತ ಹೇಳಿ. ಆಯಿತು ಹೇಳಿದರು ಅವರು. ಸೊ ಹೇಗೋ ಒಂದು ಕೂಗದೆ ಹೋದರೆ ಆಯಿತು. ಬೊಬ್ಬೆ ಹಾಕಿದರೆ ಅವರಿಗೆ ಸಹ ಕಷ್ಟ ಆಗ್ತದೆ ಬಸ್ಸಲ್ಲೆಲ್ಲ ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆ. ಹಸ್ಬೆಂಡ್ ನಿನ್ನೆ ಅಂಗಡಿಯಿಂದ ಒಂದು ಬನಾನಾದು ಎಂತ ಹೇಳ್ತಾರೆ ಬಾಳೆಗೊನೆಯನ್ನು ತಗೊಂಡು ಬಂದಿದ್ದರು. ಸೊ ಅದನ್ನು ಕಟ್ಟಿ ನೇತು ಹಾಕಿದ್ದೇನೆ. ಕಟ್ಟಿ ನೇತು ಹಾಕಿದರೆ ಮಕ್ಕಳು ಬಂದ ಕೂಡಲೇ ಕಿಚನಲ್ಲಿ ಅದನ್ನೇ ನೋಡುವಂಥದ್ದು. ಹಾಗೆ ನಾನು ಅದನ್ನೊಂದು ಬಟ್ಟೆಯಲ್ಲಿ ಕವರ್ ಮಾಡಿ ಇಡೋದು. ಮತ್ತು ನೋಡಿದರೆ ಅವರಿಗೆ ಇಡೀ ದಿನ ಬನಾನಾನೇ ತಿನ್ನಲಿಕ್ಕೆ ಕೊಟ್ಟರೆ ಸಹ ಅದನ್ನೇ ತಿಂತಾ ಇರ್ತಾರೆ. ಮತ್ತು ಅದಕ್ಕೆ ನೊಣ ಎಲ್ಲ ಕೂತ್ಕೊಳ್ತದೆ, ಚಿಕ್ಕ ಚಿಕ್ಕ ನೊಣ ಇರ್ತದಲ್ಲ ಅದೆಲ್ಲ, ಹಾಗೆ ಕವರ್ ಮಾಡಿ ಇಡುವಂಥದ್ದು ಅದನ್ನು. ಚಿಕ್ಕವ ನೋಡಿ ಇಲ್ಲಿ ಒಂದೇ ಆಟನೇ ಬೇರೆ, ಇದರ ಮೇಲೆಲ್ಲ ಹತ್ತುವಂಥದ್ದು, ಕಿಟಕಿ ಮೇಲೆ ಹತ್ತೋದು. ಇಲ್ಲಿ ಒಂದು ಸ್ವಲ್ಪ ಕೂಡ ಬಲೆ ಎಲ್ಲ ಬರೋದಿಲ್ಲ, ಯಾಕೆಂದರೆ ಇಡೀ ದಿನ ಇವನು ಈ ಜಾಗದಲ್ಲಿ ಸರ್ವೆ ಮಾಡ್ತಾನೇ ಇರ್ತಾನೆ. ಹಾಗಾಗಿ ಬಲೆ ಆಗಿರ್ಬೋದು, ಡಸ್ಟ್ ಆಗಿರ್ಬೋದು, ಏನು ಕೂಡ ನಿಲ್ಲೋದಿಲ್ಲ. ಮಧ್ಯಾಹ್ನ ಆಗುವಾಗ ನಾನು ನಿನ್ನೆ ನೈಟ್ ಹಾಗೆ ಮಲಗಿ ಮೊಬೈಲ್ ಸ್ಕ್ರೋಲ್ ಮಾಡುವಾಗ ಮಾಸ್ಟರ್ ಶೆಫ್ ನೋಡ್ತಾ ಇದ್ದೆ, ಈ ಹೊರದೇಶದ್ದು. ಸೊ ಅದರಲ್ಲಿ ಒಂದು ಕ್ರೆಮ್ ಬ್ರೂಲಿ ಅಂತ ಹೇಳಿ ಒಂದು ಕ್ರೀಮಿಂದ ಮಾಡುವಂಥ ಒಂದು ಡೆಸರ್ಟ್ ಇತ್ತು. ಆ ಒಂದು ಡೆಸರ್ಟನ್ನು ಮಾಡಬೇಕು ಅಂಥೇಳಿ ನನಗೆ ಅದನ್ನು ನೋಡುವಾಗ ತಿನ್ನಬೇಕು ತಿನ್ನಬೇಕಂತ ಆಸೆ ಆಯಿತು. ಹಾಗೆ ಸ್ಪೆಷಲಿ ನನಗೆ ಸ್ವೀಟ್ಸ್ ಅಂದರೆ ಲೈಕ್, ಹಾಗೆ ಅದನ್ನು ಮಾಡುವ ಅಂತ ಹೇಳಿ ನನ್ನ ಹತ್ರ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದ್ದದ್ರಿಂದ, ಬೇಕರಿ ಇರುವವರಿಗೆ ಗೊತ್ತಿರ್ಬೋದು, ಬೇಕಿಂಗ್ ಬಿಸ್ನೆಸ್ ಇರೋರಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ನಮಗೆ ರೆಡಿ ಇರ್ತದೆ, ಮಾಡೋದೊಂದೇ ಕೆಲಸ. ಹಾಗೆ ಯಾಕೆ ಜಸ್ಟ್ ಟ್ರೈ ಮಾಡಬಾರ್ದು ಅಂತ ಹೇಳಿ ಎಗ್ ಯೋಕ್ಸ್ ಮತ್ತು ಈ ಫ್ರೆಶ್ ಕ್ರೀಮ್ ಇರ್ತದಲ್ಲ ಅದು, ಶುಗರೆಲ್ಲ ಹಾಕಿ ಮಾಡುವಂಥದ್ದು. ಮತ್ತು ಇದನ್ನು ಸ್ಟೀಮ್ ಮಾಡಲಿಕ್ಕೆ ಬಾಯ್ಲ್ ಅಂದರೆ ಈ ರೀತಿಯಲ್ಲಿ ಅಂತ ಹೇಳ್ತಾರೆ, ಕೇಕ್ ರೀತಿಯಲ್ಲಿ ಬೇಕ್ ಮಾಡಲಿಕ್ಕೆಲ್ಲ ಹೀಗೆ ಹಾಟ್ ವಾಟರನ್ನು ಹಾಕಿ ಸ್ಟೀಮ್ ಮಾಡಲಿಕ್ಕೆ ನಾನು ಅವನಲ್ಲೇ ಸ್ಟೀಮ್ ಮಾಡ್ತಾ ಇದ್ದೇನೆ.
ಇದರಲ್ಲಿ ಗ್ಯಾಸಲ್ಲಿ ಕೂಡ ಮಾಡ್ಬೋದು, ಸ್ಟೀಮರಲ್ಲಿ ಇಟ್ಕೊಂಡು. ಹಾಗೆ ಒಂದು 35 ಮಿನಿಟ್ಸ್ ತನಕ ಸ್ಟೀಮ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಾನು ಏನು ಮಾಡ್ತಾಯಿದ್ರು ಕೂಡ ಮಗುವನ್ನು ತಂದು ಹತ್ತಿರದಲ್ಲಿ ಇಟ್ಕೊಳ್ಳುವಂಥದ್ದು, ಏಕೆಂದರೆ ಬಿಟ್ಟು ಬಂದರೆ ಮತ್ತೆ ಒಂದು ಕತೆ ಬೇರೆಯೇ ಆಗಿರ್ತದೆ, ಏನಾದರೂ ಒಂದು ಮಾಡಿರ್ತಾನೆ. ಹಾಗಾಗಿ ಎಲ್ಲಿ ಹೋದರೆ ಸಹ ಹಿಂದೆಯೇ ಕರ್ಕೊಂಡು ಹೋಗುವಂಥದ್ದು. ನಾನು ಅದನ್ನು ರೆಡಿ ಮಾಡುವಾಗ ಅವನು ಕೂತ್ಕೊಂಡು ಆಟ ಆಡ್ತಾ ಇದ್ದ. ಹಾಗೆ ಅವನನ್ನೀಗ ಮಲಗಿಸಿ ನಾನು ಬರುವಾಗ ಇದು ಆಲ್ರೆಡಿ ಆಫ್ ಆಗಿತ್ತು ಲೈಟ್, ಅಂದರೆ ಅದರ ಒಂದು ಸೈಕಲ್ ಮುಗ್ದಿದೆ ಅಂತ ಹೇಳಿ. ಸೊ ಹಾಗೆ ತೆಗಿಲಿಕ್ಕಂತ ಹೋಗುವಾಗ ಈ ಒಂದು ಕ್ರೆಮ್ಬ್ರಲ್ಲಿ ಒಳಗೆ ಕೂಡ ನೀರು ಹೋಯಿತು. ಇಲ್ಲಿ ಇಡೀ ಅವನ್ನ ಕೆಳಗೆ, ಏರ್ ಫ್ರೈಯರ್ನ ಕೆಳಗೆ ಎಲ್ಲ ಕಡೆ ನೀರಾಯಿತು. ನನಗಂತೂ ಡಬಲ್ ಕೆಲಸ ಆಯಿತು ಕ್ಲೀನ್ ಮಾಡಲಿಕ್ಕೆ. ಕೆಲವೊಮ್ಮೆ ಹೀಗೆ ಎಡವಟ್ಟಾಗುವಂಥದ್ದು. ಅಂದರೆ ನಾನದು ಇದು ಹಿಡ್ದಿದ್ದೆ ಅಲ್ವ, ಟ್ವೀಸರ್ ರೀತಿಯಲ್ಲಿದೆ ಅಲ್ಲ, ಅದು ಕರೆಕ್ಟಾಗಿ ಸ್ಕ್ವೇರ್ ಪಾತ್ರೆಗೆ ಹಿಡೀಲಿಲ್ಲ, ಹಾಗಾಗಿ ಎಲ್ಲ ಚೆಲ್ಲಿ ಹೋಯಿತು. ಅದನ್ನಿನ್ನು 2 ಗಂಟೆ ಫ್ರಿಜ್ಜಲ್ಲಿ ಇಡಲಿಕ್ಕುಂಟು. ನಾನು ಪವರ್ ಫ್ರೀಸನ್ನು ಕೊಟ್ಟು ಬೇಗನೆ ಫ್ರೀಸ್ ಆಗಲಿ ಅಂತ ಹೇಳಿ. ನನಗಿವಾಗ ಮಾಡುವಾಗಲೇ ಒಮ್ಮೆ ತಿಂದರೆ ಸಾಕು ಅಂತಾಗಿದೆ. ಹಾಗೆ ಬೇಗ ಬೇಗ ಫ್ರೀಝರಲ್ಲಿ ಇಟ್ಟು, ಹೇಗಿದ್ರೂ ಈಗ ಅವನ್ ಹೀಟ್ ಇದೆ ಅಲ್ಲ, ಹಾಗೆ ನನಗೆ ಪೀನಟ್ಸನ್ನು ರೋಸ್ಟ್ ಮಾಡಿ ಸಿಪ್ಪೆ ತೆಗಿಲಿಕ್ಕಿತ್ತು. ಈ ಬಟರ್ ಸ್ಕಾಚ್ ಕೇಕಿಗೆಲ್ಲ ನಾನು ಹೀಗೇ ಮಾಡುವಂಥದ್ದು. 1 kg ಪೀನಟ್ಸನ್ನು ತಗೊಂಡು ಬರೋದು. ನಾನು ಡಿಮಾರ್ಟಿಂದ ತರುವಂಥದ್ದು ಪೀನಟ್ಸ್, ಒಳ್ಳೆ ಕ್ವಾಲಿಟಿದಿರ್ತದೆ. ಹಾಗೆ ಡಿಮಾರ್ಟಿಂದ 1 kg ತಂದದ್ದಿದೆ. ಅದು ಹಸಿ ಇರ್ತದೆ ನಾವು ತರುವಾಗ, ಅದನ್ನು ನಾವು ರೋಸ್ಟ್ ಮಾಡ್ಕೊಳ್ಬೇಕು. ಹಾಗೆ ನಾನು ಅವನಲ್ಲಿ ರೋಸ್ಟ್ ಮಾಡಲಿಕ್ಕೆ ಹಾಕಿದ್ದೇನೆ. ಹಾಗೆ ಇಲ್ಲಿ ಅತ್ತೆ ಬದನೆಕಾಯನ್ನು ಕಟ್ ಮಾಡ್ತಾಯಿದ್ರು ಮಧ್ಯಾಹ್ನಕ್ಕೆ ಫ್ರೈ ಮಾಡಲಿಕ್ಕೆ. ನಮಗೆ ನಿನ್ನೆದೇ ಸಾರೆಲ್ಲ ಇದೆ ಸ್ವಲ್ಪ ಸ್ವಲ್ಪ, ಹಾಗೆ ಇವತ್ತು ಇದೊಂದನ್ನು ಫ್ರೈ ಮಾಡುವ ಅಂತ ಹೇಳಿ. ಹಾಗೆ ಅವರು ಕಟ್ ಮಾಡುವಾಗ ಅವರಿಗೆ ಕಾಲ್ ಬಂತು, ಹಾಗೆ ಅವರು ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ನಮಗೆ ಇಲ್ಲಿ ಇದು ಒಣ ಮೀನನ್ನು ಹಾಕಿ ಮಾಡಿದಂಥ ಕರಿ ಕೂಡ ಇದೆ. ಸೊ ಅದನ್ನೇ ಇವತ್ತಿಗೆ ಬಿಸಿ ಮಾಡುವಂಥದ್ದು. ಹಾಗೆ ಅದು ಫ್ರೀಸ್ ಆಗ್ತಾ ಇರುವಾಗ ಇನ್ನೂ ಕೂಡ ಗಂಟೆ 12 ಆಗ್ತಾ ಉಂಟಷ್ಟೇ, ಇನ್ನೂ 1 ಗಂಟೆಗೆ ಟೈಮ್ ಇದೆ. ಹಾಗೆ ನಾನೇನು ಮಾಡಿದೆ ಅಂತ ಹೇಳಿದರೆ, ಮಾವಿನ ಹಣ್ಣಿತ್ತು, ನಾನು ಕೂಡ ತಿಂತೇನೆ ಅಂತ ಹೇಳಿ. ಯಾಕೆಂದರೆ ನಾನು ಡೈಲಿ ಒಂದು ಸಿಯಾನಿಗೆ ಟಿಫಿನಿಗೆ ಕೊಡುವಂಥದ್ದಿಲ್ಲ, ಆದರೆ ಮಗುವಿಗೆ ಕಟ್ ಮಾಡಿ ಕೊಡೋದು. ನನ್ನ ಹೊಟ್ಟೆಯಲ್ಲಿ ಕೂಡ ಒಂದು ಮಗು ಇದೆ ಅಲ್ಲ ಅಂತ ಹೇಳಿ ಯೋಚನೆ ಮಾಡಿ ನಾನು ಕೂಡ ಒಂದು 2-3 ಪೀಸಸನ್ನು ತಿಂದೆ. ತಿಂದು ಈ ಸಾರನ್ನೆಲ್ಲ ಬಿಸಿ ಮಾಡಲಿಕ್ಕೆ ಇಟ್ಕೊಂಡೆ. ನಾನು ಎಷ್ಟು ಬೇಕಷ್ಟನ್ನು ತೆಗೆದು ಬಿಸಿ ಮಾಡ್ತಾ ಇದ್ದೇನೆ. ಹಾಗೆ ಬೆಳಿಗ್ಗೆದು ಇಡ್ಲಿಯನ್ನು ಕೂಡ ಈ ರೀತಿ ಒಂದು ಬಾಕ್ಸಲ್ಲಿ ತೆಗೆದು, ಇದು ಇನ್ನು ಸ್ವಲ್ಪ ತಣ್ಣಗಾಗಲಿಕ್ಕಿದೆ. ತಣ್ಣಗಾದ ನಂತರ ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ. ಹೊರಗಡೆನೇ ಇಟ್ಟರೂ ಕೂಡ ಏನಾಗೋದಿಲ್ಲ, ಬಟ್ ಕೆಲವೊಮ್ಮೆ ಅಕ್ಕಿ ಒಳ್ಳೆದಿರೋದಿಲ್ಲ, ಆಗ ಸ್ವಲ್ಪ ನೀರು ನೀರು ರೀತಿಯಲ್ಲಿ ಅದು ಹಾಗೆ ಆಗ್ತದೆ. ಹಾಗೆ ರಿಸ್ಕ್ ಬೇಡ ಅಂತ ಹೇಳಿ ಮೊನ್ನೆ ಮಾಡಿದಾಗ ಹಾಗೆ ಆಗಿತ್ತು. ಹಾಗೆ ಯಾಕೆ ಸುಮ್ಮನೆ ಅದು ತಿನ್ನಲಿಕ್ಕೆ ಸಹ ಒಳ್ಳೆಯದಾಗೋದಿಲ್ಲ ಅಲ್ಲ, ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಳ್ಳುವ ಅಂತ ಹೇಳಿ ಬಾಕ್ಸಲ್ಲಿ ಇಟ್ಕೊಂಡಿದ್ದೇನೆ. ಹಾಗೆ ಅತ್ತೆ ಆಲ್ರೆಡಿ ಅನ್ನವನ್ನು ಬಸಿದು ಹೋಗಿದ್ದರು, ಅದನ್ನು ಕೂಡ ಒಳಗೆ ತಗೊಂಡು ಬಂದಿದ್ದೇನೆ. ಮತ್ತು ಮಸಾಲ ಹಾಕಲಿಕ್ಕಿತ್ತಲ್ಲ, ಹಾಗೆ ಮಸಾಲ ಕೂಡ ಹಾಕ್ಕೊಂಡಿದ್ದೇನೆ. ಮಸಾಲ ಅಂತ ಹೇಳಿದರೆ ಇದಕ್ಕೆ ಬಾಫತ್ ಪೌಡರ್, ಹಲ್ದಿ ಪೌಡರ್ ಮತ್ತು ಸಾಲ್ಟ್, ಸ್ವಲ್ಪ ವಿನೆಗರ್ ಅಷ್ಟನ್ನೇ ಹಾಕಿರುವಂಥ, ಸ್ವಲ್ಪ ಕಾರ್ನ್ಫ್ಲೋರ್ ಅಷ್ಟನ್ನು ಹಾಕಿ ಕೋಟಿಂಗ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು 10 ಮಿನಿಟ್ಸ್ ಕೋಟ್ ಆಗಲಿ ಅಂತ ಹೇಳಿ. ಅಷ್ಟಾಗುವಾಗ ನನಗಿಲ್ಲಿ ಬೆಲ್ಲ ಆಯಿತು, ಪೀನಟ್ಸ್ ಇದು ಚೆಂದ ರೋಸ್ಟ್ ಆಗಿದೆ, ಕೆಂಪಾಗಿದೆ. ಅಂದರೆ ಇದಕ್ಕಿಂತ ಸ್ವಲ್ಪ ಕಡಿಮೆ ರೋಸ್ಟ್ ಆದರೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ, ಬಟ್ ಲಾಂಗ್ ಟೈಮಿಗೆ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಸ್ವಲ್ಪ ಮಾಯಿಶ್ಚರ್ ಇದ್ದರೂ ಕೂಡ ಹಾಳಾಗ್ತದೆ. ಅಷ್ಟೇ ಆಗುವಾಗ ನಂದು ಕಡಾಯಿ ಮೊನ್ನೆ ನಾನು ತೋರಿಸಿದ್ದೆ ಅಲ್ಲ, ಹಾಗೆ ಇದು ಕಡಾಯಿ ಹೊಸತ್ತು ಬಂದಂಥದ್ದು. ಹಾಗೆ ಇದರಲ್ಲಿ ನಾನು ಫ್ರೈ ಮಾಡುವ ಅಂತ ಹೇಳಿ ನೋಡ್ತಾ ಇದ್ದೆ, ಆದರೆ ತುಂಬ ಟೈಮ್ ಹಿಡಿತದೆ ಅಷ್ಟೊಂದು ಬದನೆಕಾಯನ್ನು ಫ್ರೈ ಮಾಡಲಿಕ್ಕೆ. ಹಾಗೆ ಆ ಐಡಿಯಾವನ್ನು ಸ್ಕಿಪ್ ಮಾಡಿ ಈ ಕಾವಲಿಯಲ್ಲೇ ಫ್ರೈ ಮಾಡ್ಕೊಳ್ತೇನೆ ಅಂತ ಹೇಳಿ. ಪೀನಟ್ಸಿದ್ದು ಸಿಪ್ಪೆ ತೆಗಿಲಿಕ್ಕೆ ಅಂತ ಹೊರಗೆ ಹೋಗುವಾಗ ಇವನು ಕೂಡ ಎದ್ದು ಬಂದಿದ್ದಾನೆ. ಹೀಗೆ ನೆಟ್ಟಿರುವಂಥ ಒಂದು ಈ ಫ್ರೂಟ್ಸ್ ಎಲ್ಲ ಮುಚ್ಚಿಡ್ತೇವಲ್ಲ ಬಾಸ್ಕೆಟ್ ರೀತಿಯಲ್ಲಿ, ಅದರಲ್ಲಿ ಹಾಕಿ ಚೆಂದ ಮಾಡಿ ಸಿಪ್ಪೆ ತೆಗೆಯುವಂಥದ್ದು. ನಾನು ತುಂಬ ವರ್ಷಗಳಿಂದ ಹೀಗೆ ಸಿಪ್ಪೆ ತೆಗೆಯೋದು. ಆಲ್ಮೋಸ್ಟ್ 90% ಇದರಲ್ಲಿ ಸಿಪ್ಪೆ ಎಲ್ಲ ಹೋಗ್ತದೆ, ಒಂದು 10% ಮಾತ್ರ ಇರುವಂಥದ್ದು. ನಾನು ಎಲ್ಲಿರ್ತೇನೆ ಅಲ್ಲಿ ಹಿಂದೆಯೇ ಅವನು ತಿರುಗಾಡ್ತಾ ಇರ್ತಾನೆ. ಅಂದರೆ TV ಇಟ್ಟಿರಲಿಲ್ಲ ನಾನು. TV ಇದ್ದರೆ ಮಾಷ ಬೇರೆ ಇದ್ದರೆ ಅವನು ಬರೋದಿಲ್ಲ, ಮಾಷ ಬೇರೆ ಒಂದನ್ನು ಮಾತ್ರ ಅವನು ಕರೆಕ್ಟಾಗಿ ನೋಡುವಂಥದ್ದು ಕೂತ್ಕೊಂಡು. ಒಂದು ದೊಡ್ಡ ಬಾಕ್ಸಲ್ಲಿ ಒಂದು ಬಾಕ್ಸಷ್ಟು ನಾನು ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ ರೋಸ್ಟೆಡ್ ಪೀನಟ್ಸ್. ಇನ್ನು ಸ್ವಲ್ಪ ಎಕ್ಸ್ಟ್ರಾ ಇದ್ದದನ್ನು ಹೀಗೇ ಹೊರಗೆ ಇಟ್ಕೊಳ್ತೇನೆ, ಆಗಾಗ ತಿನ್ನಲಿಕ್ಕೆ, ಮಕ್ಕಳು ಬಂದಾಗ ಕೊಡಲಿಕ್ಕೆ ಅಥವಾ ನನಗೇ ಬೆಲ್ಲದ ಜೊತೆಗೆ ತಿನ್ನಲಿಕ್ಕೆ ಅಂತ ಹೇಳಿ ಇಟ್ಕೊಳ್ಳುವಂಥದ್ದು. ಚಿಕ್ಕಿ ಮಾಡಲಿಕ್ಕೆ ಟೈಮ್ ಆಗೋದಿಲ್ಲ, ಹಾಗೆ ಬೆಲ್ಲ ಮತ್ತು ಪೀನಟ್ಸನ್ನು ಒಟ್ಟಿಗೆ ಬಾಯಿಗೆ ಹಾಕಿದರೆ ಚಿಕ್ಕಿ ತಿಂದ ಹಾಗೇ ಆಗ್ತದೆ. ಹಾಗೆ ನಾನು ಇಲ್ಲಿ ಇವಾಗ ಬದನೆಕಾಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಮಾಡಿದರೆ ಒಳ್ಳೆಯದಾಗ್ತದೆ ಊಟ ಮಾಡಲಿಕ್ಕೆ. ಅಗಲದ ಬದನೆ ಇದ್ದರೆ ಉಂಟಲ್ಲ, ಈ ಅಂಜಲ್ ಫಿಶ್ ಫ್ರೈ ಮಾಡಿದ ಹಾಗೆಯೇ ಕಾಣ್ತದೆ ದೂರದಿಂದ. ಅಂಜಲ್ಲ ಬದನೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಬದನೆ ಫ್ರೈ ಆಗಿ ನಂದು ಊಟ ಎಲ್ಲ ಆಯಿತು, ಹಸ್ಬೆಂಡ್ ಕೂಡ ಬಂದಿದ್ದಾರೆ. ಹಾಗೆ ನಾನು ಅವ್ರು ಹೋಗಲಿಕ್ಕೆ ಮುಂಚೆ ಇದನ್ನು ರೆಡಿ ಮಾಡಿಕೊಳ್ಳುವ ಅಂತ ಹೇಳಿ. ಇದರಲ್ಲಿ ಟ್ರಿಕ್ಕಿ ಪಾರ್ಟ್ ಅಂತ ಹೇಳಿದರೆ ಇದರ ಮೇಲೆ ಶುಗರ್ ಇದು ಕ್ಯಾರಮಲೈಸ್ಡ್ ಕೋಟಿಂಗ್ ಮಾಡಲಿಕ್ಕಿದೆ. ಹಾಗೆ ನಾನು ನನ್ನ ಹತ್ರ ಪೌಡರ್ಡ್ ಶುಗರ್ ಇತ್ತು, ಅದು ಬೇಗ ಆಗ್ತದೆ ಅಲ್ವಾ. ಮತ್ತು ಬ್ಲೋ ಟಾರ್ಚಿಗೆ ನನ್ನ ಹತ್ರ ಟಾರ್ಚ್ ಕೂಡ ಇತ್ತು, ಈ ರೀತಿಯ ಒಂದು ಲೈಟರ್ ಟೈಪಲ್ಲಿ. ಸೊ ಅದರಲ್ಲಿ ಬ್ಲೋ ಟಾರ್ಚ್ ಮಾಡಿ ಮಾಡ್ಬೋದು, ಇಲ್ಲಾಂದರೆ ನಮಗೆ ಕ್ಯಾರಮಲೈಸ್ ಮಾಡಿ ಈ ಕ್ಯಾರಮಲನ್ನು ಕೂಡ ಹಾಕ್ಬೋದು ಇದರ ಮೇಲೆ. ನಾನು ಜಸ್ಟ್ ಬ್ಲೋ ಟಾರ್ಚನ್ನು ಮಾಡಿ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ದೇನೆ. ಅಂದರೆ ಇನ್ನೇನು ಹೋಗಿ ತಿನ್ನೋದೊಂದೇ ಬಾಕಿ. ಇವಾಗ ಇದು ರೆಡಿಯಾಗಿದೆ. ಇದರ ಟೆಕ್ಸ್ಚರ್ ನಾನು ತೋರಿಸ್ತೇನೆ.
ಈವನ್ ಲೇಯರ್ನ ಶುಗರ್ ಕೋಟಿಂಗಲ್ಲಿ ಈ ರೀತಿಯಲ್ಲಿ ಅದನ್ನು ಹೊಡೆಯುವಾಗ ಟಪ್ ಅಂತ ಹೇಳಿ ಸೌಂಡ್ ಬರಬೇಕು. ಕಟ್ಟಾಗಿ ಆ ಒಂದು ಕ್ರಿಸ್ಟಲ್ಸ್ನ ಜೊತೆಗೆ ಈ ಒಂದು ಕ್ರೀಮನ್ನು ತಿನ್ನುವಾಗ ಟೇಸ್ಟ್ ಹೆಚ್ಚಾಗುವಂಥದ್ದು. ಹಾಗೆ ನಾನು ತೆಕ್ಕೊಂಡು ಬರುವಾಗ ಹಸ್ಬೆಂಡ್ ಆಲ್ರೆಡಿ ಹೋಗಿದ್ದಾರೆ. ಅವರಿಗೆ ಅಂದರೆ ತಿನ್ನುವಂಥ ಭಾಗ್ಯ ಇರಲಿಲ್ಲ, ಹಾಗೆ ಅವರು ಹೋದಂಥದ್ದು. ನನಗೆ ಗೊತ್ತೇ ಇಲ್ಲ ಅವರು ಹೋದದ್ದು. ಅವ್ರು ಕೂತ್ಕೊಂಡಿದ್ರು ಅಂತ ಹೇಳಿ ನಾನು ಬೇಗ ಬೇಗ ರೆಡಿ ಮಾಡಿ ತಗೊಂಡು ಬಂದೆ. ಈಚೆಯಿಂದ ಅತ್ತೆ ಮಾವ ಕೂಡ ಮಲಗಿದ್ದಾರೆ. ಅವರಂದರೆ ಸ್ವೀಟ್ಸ್ ತಿನ್ನೋದಿಲ್ಲ, ಬಟ್ ಯಾರು ಕೂಡ ಇಲ್ಲ. ಹಾಗೆ ನಾನು ಹೇಗಿದ್ರು ಈಗ ಓಪನ್ ಮಾಡಿ ತಗೊಂಡು ಬಂದೆ ಅಲ್ಲ, ನಾನು ವೀಡಿಯೋ ಎಲ್ಲ ತೆಗೆದು ಬರುವಾಗ ಲೇಟ್ ಆಯ್ತಾಯ್ತು. ಹಾಗೆ ಅವರು ಹೋಗಿದ್ದಾರೆ. ನಾನು ಹೇಳಿರಲಿಲ್ಲ ಅವ್ರ ಹತ್ರ ಈಗ ಏನಾದರೂ ಮಾಡಿದ್ದೇನೆ ಅಂತ ಹೇಳಿದರೆ ನಿಲ್ತಿದ್ರು ಕಾಣ್ತದೆ. ಹಾಗೆ ನಾನು ಮತ್ತು ನನ್ನ ಮಗ ಇದ್ದಾನಲ್ಲ, ನಾವೇ ಇಬ್ಬರು, ಅಂದರೆ ಮೀಡಿಯಮ್ ಸ್ವೀಟ್ ಇದ್ದದ್ರಿಂದ ಅಷ್ಟೊಂದೇನು ಸ್ವೀಟ್ ಅಂತ ಇರಲಿಲ್ಲ. ಹಾಗೆ ನಾನು ಮತ್ತು ಅವನೇ ಸೇರಿ ಮುಗಿಸಿದ್ವಿ. ಹಾಗೆ ಮಧ್ಯಾಹ್ನ ಒಬ್ಬರು ಗೆಸ್ಟ್ ಬಂದಿದ್ದರು ನಮ್ಮ ಮನೆಗೆ, ಸ್ವಲ್ಪ ಹೊತ್ತಿದ್ದರು ಅವರು ಕೂಡ. ಅದಾದ ನಂತರ ನನಗೀಗ ಸ್ನಾನ ಮಾಡಲಿಕ್ಕೆ ಹೋಗಬೇಕು. ಸಿಯೋನ್ ಬರಲಿಕ್ಕಿಂತ ಮುಂಚೆಯೇ ಸ್ನಾನ ಮಾಡಲಿಕ್ಕೆ ಬೇಕಿತ್ತು. ಬಿಸಿ ನೀರು ಕೂಡ ಇತ್ತು. ಹಾಗೆ ಇವತ್ತು ಒಲೆಗೆ ಬೆಂಕಿ ಮಾಡಿದ್ವಿ ಅಲ್ಲ, ಹಾಗೆ ನೀರು ಕೂಡ ಬಿಸಿ ಇದೆ. ಬೇಗ ಸ್ನಾನ ಮಾಡಿ ಬಂದರೆ ನನ್ನದು ಕೆಲಸಗಳೆಲ್ಲ ಆಗ್ತದೆ ಸಂಜೆದು. ಹಾಗೆ ನಾನಿಲ್ಲಿ ಮಗುವಿಗೆ ಮೊದಲು ಕಟ್ ಮಾಡಿದ ಒಂದು ಮಾವಿನ ಹಣ್ಣಿತ್ತಲ್ಲ, ಅದನ್ನು ಕೊಟ್ಟು ಹೋಗುವ ಅಂತ ಹೇಳಿ ಬಂದಿದ್ದೇನೆ. ಆದರೆ ನನಗೆ ಕೊಟ್ಟು ಹೋಗಲಿಕ್ಕೆ ಸಮಾಧಾನನೇ ಇರಲಿಲ್ಲ. ಅಂದರೆ ಒಂದು ದೊಡ್ಡ ದೊಡ್ಡ ಪೀಸ್ ಅವನಿಗೆ ಕಚ್ಚಿ ತೆಗೆಯುವಾಗೆಲ್ಲ ದೊಡ್ಡ ಪೀಸ್ ಹೋದರೆ ಅಂತ ಹೇಳಿ ಚಿಕ್ಕ ಚಿಕ್ಕ ಪೀಸಸನ್ನು ಮಾಡಿ ಅವನಿಗೆ ಕೊಟ್ಟು ನಾನು ಸ್ನಾನ ಮಾಡಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೇನೆ. ನಾನು ಸ್ನಾನ ಮಾಡಿ ಬರುವಷ್ಟರೊಳಗೆ ಅವನು ಹೇಗಿದ್ದರೂ ಕೂಡ ಎಲ್ಲ ಕಡೆ ಮಾಡಿ ನೆಲಕ್ಕೆ ಮೈಗೆಲ್ಲ ಮಾಡಿರ್ತಾನೆ. ಮತ್ತು ನೆಕ್ಸ್ಟ್ ಅವನನ್ನು ಸ್ನಾನ ಮಾಡಿಸುವ ಅಂತ ಹೇಳಿ ನಾನು ಯೋಚನೆ ಮಾಡಿದ ಹಾಗೆಯೇ ಎಲ್ಲ ಕಡೆ ಮಾಡಿದ್ದೆ. ನನಗೆ ಒಂದೇ ಟೆನ್ಷನ್ ಇದ್ದಂಥದ್ದು, ಸೋಫಾಗೆಲ್ಲ ಹೋಗಿ ಉಜ್ಜಿಬಿಟ್ರೆ ಅಂತ ಹೇಳಿ. ಎಲ್ಲಿ ಸಹ ಹೋಗಲಿಲ್ಲ, ಕೂತ್ಕೊಂಡಲ್ಲೇ ಕೂತ್ಕೊಂಡು ಮೈಗೆ ಕೈಗೆ ಎಲ್ಲ ಕಡೆ ಮಾಡಿ ನೆಲಕ್ಕೆಲ್ಲ ಮಾಡಿ ತಿಂದಿದ್ದಾನೆ. ಅಂದರೆ ಅದು ಬಿದ್ದರೆ ಉಂಟಲ್ಲ, ಅದರದ್ದು ಮಾವಿನಕಾಯಿಯ ಬೀಜ ಇದೆಲ್ಲ, ಅದು ಬಿದ್ದರೆ ಕೈಯಲ್ಲಿ ಹಿಡಿಲಿಕ್ಕೆ ಸಹ ಸಿಗುವುದಿಲ್ಲ ಅಲ್ಲ, ಹಾಗೆ ಎಲ್ಲ ಕಡೆ ಆಗಿತ್ತು. ಹಾಗೆ ಎಲ್ಲ ಅಲ್ಲಿ ಒಂದೇ ಕೂತಲ್ಲೇ ಕೂತ್ಕೊಂಡಿದ್ದ. ಹಾಗೆ ನಾನಂತೂ ಇವಾಗ ಕರ್ಕೊಂಡು ಬಂದು ಅವನಿಗೆ ಕೂಡ ಸ್ನಾನ ಮಾಡಿಸಿ, ಬಾತ್ರೂಮೆಲ್ಲ ನಾನು ಬಾತ್ರೂಮನ್ನು ಯಾವಾಗ ಯೂಸ್ ಮಾಡಿದರೂ ಕೂಡ ವೈಪರಿಂದ ಚೆಂದ ಮಾಡಿ ನೀರನ್ನು ಎಳೆಯುವಂಥದ್ದು. ಆಗ ಬಾತ್ರೂಮ್ ಡ್ರೈ ಇರ್ತದೆ ನಮಗೆ. ಕೆಲವೊಮ್ಮೆ ವೀಕ್ಲಿ ಒನ್ಸ್ ಕ್ಲೀನ್ ಮಾಡಿದರೂ ಕೂಡ ಸಾಕಾಗ್ತದೆ. ಹಾಗೆ ನೀವ್ಯಾರಾದರೂ ಆ ರೀತಿ ಮಾಡ್ತಾ ಇಲ್ಲ ಆದರೆ ಮಾಡಿ ನೋಡಿ. ಡ್ರೈ ಆದಷ್ಟು ಯಾವಾಗಲೂ ಡ್ರೈ ಇದ್ದರೆ ಕ್ಲೀನ್ ಇರ್ತದೆ. ಮತ್ತು ನಾವೆಲ್ಲ ಸ್ನಾನ ಮಾಡುವಾಗ ಅಷ್ಟೊಂದು ಸೋಪಿದ್ದು ನೊರೆ ಎಲ್ಲ ಕಡೆ ಹಾರೋದಿಲ್ಲ. ಆದರೆ ಈ ಜೆಂಟ್ಸ್ ಸ್ನಾನ ಮಾಡುವಾಗ ಯಾಕೆಂತ ಗೊತ್ತಿಲ್ಲ, ಮೊದಲಿಂದ ಸಹ ನಮ್ಮ ಮನೆಯಲ್ಲಿ ನನ್ನ ಡ್ಯಾಡಿ ಸಹ ಹಾಗೆಯೇ, ಅವರು ಸ್ನಾನ ಮಾಡಿ ಬಂದರೆ ಇಡೀ ಗೋಡೆಗೆಲ್ಲ ಕಡೆ ಬಬಲ್ಸ್ ಬಬಲ್ಸ್ ಇರ್ತದೆ ಈ ಸೋಪಿದು. ಅಷ್ಟು ಫೋರ್ಸಲ್ಲಿ ಎಂತ ಉಜ್ಜಿದೋ ಗೊತ್ತಿಲ್ಲ. ಈಗಲಾದರೂ ಸಹ ನನ್ನ ಹಸ್ಬೆಂಡ್ ಸ್ನಾನ ಮಾಡಿ ಸಹ ಬಂದರೆ ಸಹ ಕೆಲವೊಮ್ಮೆ ಹಾಗೆ ಇರ್ತದೆ. ಅವರು ಕ್ಲೀನ್ ಮಾಡಿ ಬರ್ತಾರೆ, ಚೆಂದ ಮಾಡಿ ವೈಪರಲ್ಲಿ ನೀರನ್ನೆಲ್ಲ ಎಳೆದು ಬರ್ತಾರೆ. ಆದರೆ ಸಹ ಕೆಲವೊಮ್ಮೆ ಸೋಪಿದು ಡಾಟ್ಸ್ ಇರ್ತದೆ. ಆದರೆ ಅದು ಆ ಒಂದು ಟೈಲ್ಸಲ್ಲಿ ಕೂತ್ಕೊಂಡ್ರೆ ವೈಟಾಗಿ ಕಾಣ್ತದೆ. ಹಾಗೆ ನಾನು ಟೈಲ್ಸಿಂದ ನೀರು ಹಾಕಿ ಕ್ಲೀನ್ ಮಾಡಿ ವೈಪ್ ಮಾಡುವಂಥದ್ದು. ಹಾಗೆ ನಮ್ಮ ಸಿಯಾನ್ ಕೂಡ ಬಂದಿದ್ದಾನೆ, ಚಿಕ್ಕ ಮಗು. ಈ ಮಳೆ ನೀರನ್ನು ಹಿಡಿದು ಬಕೆಟಿಗೆ ತುಂಬಿಸ್ತಾ ಇದ್ದ. ಸಿಯಾನ್ ಬಂದಿದ್ದಾನೆ, ಒಂದು ಬಟನ್ ತೆಗೆಯೋಷ್ಟರೊಳಗೆ ಓಡ್ತಾ ಇದ್ದಾನೆ ಅವನು ನೀರಿಗೆ ಅಂತ ಹೇಳಿ. ಹಾಗೆ ನಾನು ಅವನ ಹತ್ರ ಸ್ಕೂಲಿದು ವಿಶೇಷ ಎಲ್ಲ ಕೇಳ್ತಾ ಇದ್ದೆ. ಹಾಗೆ ಇವತ್ತು ಅತ್ತೆ ಮಗಳ ಮನೆಗೆ ಹೋಗಲಿಕ್ಕೆ ಅಂತ ಹೇಳಿ ಅತ್ತೆ ಮಾವ ಇಬ್ಬರು ಕೂಡ ಹೊರಟಿದ್ದಾರೆ. ಸಿಯೋನ್ ಬರಲಿಕ್ಕಿಂತ ಮುಂಚೆ ಹೋದರೆ ಒಳ್ಳೆಯದಿತ್ತು, ಬಟ್ ಅವ್ರದ್ದು ಹೊರಟಾಗಿರಲಿಲ್ಲ. ಹಾಗೆ ಅವನು ಬಂದ ನಂತರ ಹೋದದ್ದು. ಮತ್ತು ಅವನು ಕೂಗಲಿಕ್ಕೆ ಸ್ಟಾರ್ಟ್ ಮಾಡ್ದಂದರೆ, ಈ ಸಮ್ಮರ್ ವೆಕೇಷನ್ ಟೈಮ್ನಲ್ಲಿ ಅತ್ತೆ ಮತ್ತು ಅವರ ಮಗಳೆಲ್ಲ ಈ ಸಿಯೋನಿಗೆ ಮೈಸೂರು ಹೋಗೋಣ ಬರ್ತೀಯಾ ಅಂತ ಹೇಳಿ ಕೇಳ್ತಾಯಿದ್ರು. ಅಂದರೆ ಈ ಮಡಿಕೇರಿಗೆ ಕರ್ಕೊಂಡೋಗಿದ್ರಲ್ಲ, ಹಾಗೆಯೇ ಮೈಸೂರು ಹೋಗುವ ಅಂತ ಹೇಳಿ. ಆಗಂತೂ ಅವನಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಮೈಸೂರು ಹೋಗಲಿಕ್ಕೆ. ಆದರೆ ಶಾಲೆ ಶುರುವಾದ ನಂತರ ಯಾರು ಎಲ್ಲಿ ಕರ್ಕೊಂಡೋದ್ರೆ ಸಹ ಹೋಗುವ ಅಂತಾಗಿದೆ. ಹಾಗೆ ನಾನು ಎಲ್ಲಿಯಾದರೂ ಇವರು ಮೈಸೂರು ಹೋದರೆ ಅಂತ ಅವನಿಗೆ ಟೆನ್ಷನ್. ಯಾವಾಗ ನೋಡಿದರೂ ಎಲ್ಲಿ ಹೋದರೂ ಅವರು ಎಲ್ಲಿಗೆ ಹೊರಟರು ಸಹ, ಇವನ್ ಮೆಡಿಸಿನ್ ತರಲಿಕ್ಕೆ ಹೊರಟರು ಸಹ ಅವನು ಕೇಳುವಂಥದ್ದೊಂದೇ ಮೈಸೂರು ಹೋಗುದಾ ಅಂತ ಹೇಳಿ. ಅವನಿಗೆ ಅಂದರೆ ಮಕ್ಕಳಿಗೆ ಒಮ್ಮೆ ಹೇಳಿದರೆ ಅದೇ ಅಲ್ವ ತಲೆಯಲ್ಲಿ. ಹಾಗೆ ಅವನು ಕೂಗಲಿಕ್ಕೆ ಸ್ಟಾರ್ಟ್ ಮಾಡ್ದ. ಅಂದರೆ ಬೇಜಾರು ಮಾಡಿಕೊಂಡ, ಜೋರು ಕೂಗಲಿಲ್ಲ, ಆದರೆ ಮೈಸೂರು ಅಂತ, ಮೈಸೂರಲ್ಲ ಅವರಿಗೆ ಇದು ಸ್ಪೆಕ್ಸಿದ್ದು ಸ್ವಲ್ಪ ಕೆಲಸ ಇದೆ ಹಾಗೆ ಅಂತೆಲ್ಲ ಹೇಳಿದ್ದಕ್ಕೆ ಆಯಿತು ಅಂತ ಹೇಳಿ ಒಪ್ಪಿದ. ಮತ್ತೆ ಅತ್ತೆ ಹತ್ರ ಹೇಳಿದ, ನಿಮ್ಮ ಹತ್ರ ಚಾಕ್ಲೇಟ್ ಉಂಟಲ್ಲ ಅದರಲ್ಲಿ ಒಂದು ಕೊಟ್ಟು ಹೋಗಿ ನನಗೆ ಅಂತ ಹೇಳಿ. ಹಾಗೆ ಅವ್ರ ಹತ್ರ ಚಾಕ್ಲೇಟ್ ಇದೆ, ಸೊ ಅದನ್ನು ಒಂದು ಅವನಿಗೆ ಕೊಟ್ಟು, ಕಾರಲ್ಲಿ ಕೂತ್ಕೊಂಡಿದ್ರು, ಆದರೆ ಸಹ ಹಿಂದೆ ಬಂದು ಅವನಿಗೊಂದು ಅದನ್ನು ಕೊಟ್ಟು ಮತ್ತೆ ಹೋದರು. ಮತ್ತು ಅವನಿಗೆ ಸಮಾಧಾನ ಆಯಿತು. ಹಾಗೆ ಅವರೆಲ್ಲ ಹೋದ ನಂತರ ನಾಯಿಯನ್ನೊಂದು ರೌಂಡು ಬಿಟ್ಟು ಅವನ ಜೊತೆ ಕೂಡ ಸ್ವಲ್ಪ ಮಾತಾಡಿ, ಇಬ್ಬರು ಮಕ್ಕಳು ಕೂಡ ಮನೆ ಒಳಗೆ ಕೂತ್ಕೊಂಡು ಬನಾನ ಕಟ್ ಮಾಡಿ ಕೊಟ್ಟಿದ್ದೆ, ಅದನ್ನು ತಿಂತಾಯಿದ್ರು. ಈಗ ಮಕ್ಕಳದೆಲ್ಲ ಸ್ನಾನ ಎಲ್ಲ ಆಯಿತು. ಇನ್ನು ಸಂಜೆ ಏನಿದ್ರು ಹೋಮ್ವರ್ಕ್ ಟೈಮ್, ಆಟ ಎಷ್ಟೊತ್ತು ಬೇಕಾದರೂ ಆಡ್ತಾ ಇರ್ತಾರೆ ಹೀಗೇ. ನಾನು ಸುಮಾರು ಹೊತ್ತಿಂದ ಸಿಯೋನಿಗೆ ಕರಿತಾ ಇದ್ದೆ, ಬಾ ಬೇಗ. 6ರಿಂದ 7 ಗಂಟೆ ಒಳಗೆ ನಾನು ಅವನಿಗೆ ಆದಷ್ಟು ಹೋಮ್ವರ್ಕನ್ನು ಮಾಡಿಸ್ಲಿಕ್ಕೆ ನೋಡುವಂಥದ್ದು. ಯಾಕೆಂದರೆ ಆ ಟೈಮ್ನಲ್ಲಿ 6 ಗಂಟೆ ಎಲ್ಲ ಆಗುವಾಗ ಟಿವಿಯಲ್ಲಿ ಮಾಷಾ ಬೇರ್ ಬರ್ತಾ ಇರ್ತದೆ. ಹಾಗೆ ಮಗು ಸ್ವಲ್ಪ ಹೊತ್ತು ಟಿವಿ ನೋಡ್ತಾನೆ, ಮತ್ತು ಸ್ವಲ್ಪ ಹೊತ್ತು ಬಂದು ಉಪದ್ರ ಎಲ್ಲ ಮಾಡ್ತಾನೆ. ಹಾಗೆ ಆ ರೀತಿಯಲ್ಲಿ ನನ್ನ ಪ್ಲ್ಯಾನಿಂಗ್ ಇರುವಂಥದ್ದು. ಬಟ್ ಅವ್ನು ಬರಲಿಕ್ಕೇ ಕೇಳ್ತಾ ಇರಲಿಲ್ಲ. ಹಾಗೆ ಜೋರು ಬೊಬ್ಬೆ ಮಾಡಿ ಜೋರು ಮಾಡಿದ್ದಕ್ಕೆ ಮತ್ತೆ ಬಂದಂಥದ್ದು. ಇವನು ಹೀಗೇನೆ, ಅವನು ತೆಗಿಲಿಕ್ಕಿಂತ ಮುಂಚೆ ಅವನ ಬುಕ್ ಅವನ ಪೆನ್ಸಿಲ್ ಇವನು ತಗೊಳ್ತಾನೆ. ಪೆನ್ಸಿಲೆಲ್ಲ ತಗೊಂಡೋಗಿ ಎಲ್ಲಾದರೂ ಗೋಡೆಗೆಲ್ಲ ಬರೆದು ಬಿಟ್ಟರೆ ಅಂತ ನನಗೆ ಹೆದರಿಕೆ. ಒಮ್ಮೆ ಹಾಗೆ ಮಾಡಿದ್ದ ಅವನು. ಸೊ ಹಾಗೆ ಅವನಿಗೆ ನಾನು ದಾಳಿಂಬೆ ಆದರೆ ಚಿಕ್ಕ ಚಿಕ್ಕ ಒಂದೊಂದೇ ಬೀಜ ತೆಗೆದು ತಿನ್ನುವಾಗ ಟೈಮ್ ಆಗ್ತದಲ್ಲ, ಹಾಗೆ ಅವನಿಗೆ ಒಂದು ಡೈಪರೆಲ್ಲ ಚೇಂಜ್ ಮಾಡಿ ಕೊಟ್ಟು ದಾಳಿಂಬೆಯನ್ನು ಕೊಟ್ಟು ಕೂತ್ಕೊಳ್ಳಿಸ್ತಾ ಇದ್ದೇನೆ. ಹೇಗಾದರೂ ಒಮ್ಮೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಬೇಗ ಬೇಗ ಇನ್ನೊಬ್ಬನ ಹೋಮ್ವರ್ಕ್. ಅವನಿಗೇನಿದ್ರು ಕೂಡ 1 ಗಂಟೆ ಬೇಕೇ ಬೇಕು. ಈವನ್ ABCD ಆದರೂ ಕೂಡ ಏನಿದ್ರು ಕೂಡ 1 ಗಂಟೆ ಬೇಕೇ ಬೇಕು. ಉಜ್ಜಿದನ್ನೇ ಉಜ್ಜಿ ಬರೆದದನ್ನೇ ಬರೆದು ಕೂತ್ಕೊಳ್ಳುವಂಥದ್ದು ಅವನು. ಅವನಿಗೆ ಅಂದರೆ ಅವನ ಮನಸ್ಸಿಗೆ ಸರಿಯಾಗಬೇಕು ಬರೆದದ್ದು. ನಾವು ಎಷ್ಟು ಹೇಳಿದರೆ ಸಹ ಸರಿ ಇದೆ ಅಂತ ಅವನು ಕೇಳೋದಿಲ್ಲ. ಅವನೇ ಉಜ್ಜಿ ಅವನೇ ಬರೆಯೋ ತನಕ ಅವನಿಗೆ ಸಮಾಧಾನ ಕೂಡ ಇಲ್ಲ. ಹಾಗೆ ಅವನಿಗೆ ದಾಳಿಂಬೆ ಕೊಟ್ಟದಕ್ಕೆ ಇವನು ಸಹ ಹೋಗಿದ್ದಾನೆ ತಿನ್ನಲಿಕ್ಕೆ. ಹಾಗೆ ಜೋರು ಮಾಡಿದೆ, ಹಾಫ್ ಮಾತ್ರ ಅವನಿಗೆ ಕೊಟ್ಟದ್ದು, ಹಾಫ್ ನಿನಗೆ ಇರೋದು, ಬಾ ಕೂತ್ಕೊ ಅಂತ ಹೇಳಿ. ಹಾಗೆ ಜೋರು ಮಾಡಿ ಸ್ವಲ್ಪ ಗದರಿದ ನಂತರ ಬಂದಿದ್ದಾನೆ. ಈಗ ಇನ್ನು ಬರೀಬೇಕು. ಅವನು ಬರೆಯುವಾಗ ಕೆಲವೊಮ್ಮೆ ನನಗೇನಾಗ್ತದೆ ಅಂತ ಹೇಳಿದರೆ, ಈಗ ಮುಕ್ಕಾಲು ಗಂಟೆಯಿಂದ ಬರೆದು ಬರೆದು ಕೂಡ ಮುಗಿಲಿಲ್ಲ ಆದರೆ ಅವನಿಗೆ ಸಾಕಾಗ್ತದೆ, ಸುಸ್ತಾಗ್ತದೆ. ಮತ್ತು ನಾನು ಸ್ವಲ್ಪ ಅವನಿಗೆ ಕೈ ಹಿಡಿದು ಹೆಲ್ಪ್ ಮಾಡುವಂಥದ್ದು. ಚಿಕ್ಕವ ಅಲ್ಲ, ಅಂದರೆ ಅವನಿಗೆ ಈಗನೇ ಇದೆಲ್ಲ ಬೇಡ ಅಂತೇಳಿ ಇಂಟ್ರೆಸ್ಟ್ ಇಲ್ಲದೇ ಇದ್ದು, ಇನ್ನು ಮುಂದೆ ಆದರೂ ಕಲೀಲಿಕ್ಕಾದರೂ ಸ್ವಲ್ಪನಾದರೂ ಇಂಟ್ರೆಸ್ಟ್ ಬೇಕಲ್ಲ, ಹಾಗೆ ಸ್ವಲ್ಪ ಅವನಿಗೆ ಹೆಲ್ಪ್ ಮಾಡುವಂಥದ್ದು. ಆದರೆ ಅವನು ಬರೀತಾನೆ, ಇಷ್ಟ ಇದೆ ಅವನಿಗೆ ಕಲೀಲಿಕ್ಕೆ. ಸ್ಕೂಲ್ ಮಾತ್ರ ಇಷ್ಟ ಇಲ್ಲ ಅಷ್ಟೇ. ಸೊ ಇಷ್ಟೇ ಇವತ್ತಿನೊಂದು ಸಿಂಪಲ್ ವ್ಲಾಗ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತದೆ ಅಂತ ಹೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ and thanks for watching. Bye.